ಕೋವಿಡ್ ಹಗರಣದ ಮಧ್ಯಂತರ ವರದಿ ಸಲ್ಲಿಕೆ ಹಿನ್ನೆಲೆ Kodagu ನಲ್ಲೂ ನಡೆದಿದ್ಯಾ ಕೋವಿಡ್ ಹಗರಣ? ಹಗರಣದಲ್ಲಿ ಭಾಗಿಯಾದವರಿಗೆ ಎದುರಾಗುತ್ತಾ ಕಂಟಕ? ವಿಶ್ವವನ್ನೇ ಕಂಗೆಡಿಸಿದ ಕೋವಿಡ್ ಮಹಾಮಾರಿ ಅನೇಕ ಸಾವು ನೋವುಗಳಿಗೆ ಕಾರಣವಾಗಿತ್ತು. ಲಾಕ್ಡೌನ್ ಎಂಬ ದಿಗ್ಬಂಧನದಲ್ಲಿ ಸಿಲುಕಿದ ಜನರು ಆರ್ಥಿಕ ಸಂಕಷ್ಟವನ್ನ ಎದುರಿಸುವಂತಾಗಿತ್ತು. ಆದ್ರೆ ಕೋವಿಡ್ ನಿರ್ವಹಣೆಯಲ್ಲಿ ಭಾರೀ ಹಗರಣವೇ ನಡೆದಿರೋದು ಬೆಳಕಿಗೆ ಬಂದಿದ್ದು, ಕೋವಿಡ್ ನಿರ್ವಹಣೆಗೆಂದು ರಾಜ್ಯದಲ್ಲಿ ಸುಮಾರು ಏಳು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳು ವೆಚ್ಚವಾಗಿದೆ ಎಂದು ಈ ಬಗ್ಗೆ ನ್ಯಾಯಮೂರ್ತಿ ಜಸ್ಟಿಸ್ ಕುನ್ಹಾ ಅವರು ಸಮಗ್ರ ವಿಚಾರಣೆ ನಡೆಸಿ ರಾಜ್ಯ ಸರ್ಕಾರಕ್ಕೆ ಮಧ್ಯಂತರ ವರದಿ ಸಲ್ಲಿಸಿದ್ದಾರೆ. ಕೋವಿಡ್ ನಿರ್ವಹಣೆ ಖರ್ಚಿನಲ್ಲಿ ಎಷ್ಟು ಅವ್ಯವಹಾರ ನಡೆದಿದೆ, ಯಾವ ರೀತಿ ಮತ್ತು ಯಾವ ಮಟ್ಟದಲ್ಲಿ ಅವ್ಯವಹಾರ ನಡೆದಿದೆ ಎಂದು ನ್ಯಾಯಮೂರ್ತಿಗಳು ತಮ್ಮ ವರದಿಯಲ್ಲಿ ಉಲ್ಲೇಖಿಸಿದ್ದಾರೆ ಎನ್ನಲಾಗಿದ್ದು, ವರದಿಯ ಕುರಿತಂತೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ ಅವರು ಟಿವಿ ಒನ್ನೊಂದಿಗೆ ಮಾತನಾಡಿ, ಕೋವಿಡ್ ನಿರ್ವಹಣೆ ಹಗರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಮೂರ್ತಿಗಳಾದ ಕುನ್ಹಾ ಅವರು ಮುಖ್ಯಮಂತ್ರಿಗಳಿಗೆ ವರದಿಯನ್ನ ಸಲ್ಲಿಸಿದ್ದು, ಸಂಪುಟ ಸಭೆಯಲ್ಲಿ ವರದಿ ಕುರಿತು ಚರ್ಚೆಯಾಗಿ ನಿರ್ಣಯ ಕೈಗೊಳ್ಳುವ ಇಂಗಿತ ಮುಖ್ಯಮಂತ್ರಿಗಳದ್ದಾಗಿದೆ. ಕೋವಿಡ್ ನಿರ್ವಹಣೆಗೆಂದು ಸರ್ಕಾರದಿಂದ ಸುಮಾರು ಏಳು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳು ಖರ್ಚಾಗಿದ್ದು, ಇದರಲ್ಲಿ ಎಷ್ಟು ಅವ್ಯವಹಾರ ನಡೆದಿದೆ, ಇದಕ್ಕೆ ಕಾರಣಕರ್ತರಾದವರಿಂದಲೇ ವಸೂಲಾತಿ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ಹಿಂಪಡೆಯಲು ಮತ್ತು ಇಲಾಖಾ ಮಟ್ಟದಲ್ಲಿ ವಿಚಾರಣೆ ನಡೆಸಿ ತಪ್ಪಿತಸ್ಥರಿಗೆ ದಂಡ ವಿಧಿಸೋದ್ರ ಜೊತೆಗೆ ಭ್ರಷ್ಟಾಚಾರ ನಿಗ್ರಹ ಕಾನೂನು ಅಡಿಯಲ್ಲಿ ಬರುವ ಅಪರಾಧಿ ಕ್ರಮಗಳನ್ನು ಗುರುತಿಸಿ ಸರ್ಕಾರ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲಿದೆ ಎಂದರು. ಚುನಾವಣೆ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಹಾಗೂ ಬಿಜೆಪಿ ಸೋಲಿಗೆ ಅತ್ಯಂತ ದೊಡ್ಡ ಹಗರಣವಾದ ಕೋವಿಡ್ ಹಗರಣವೇ ಕಾರಣವೆಂದು ಶಾಸಕ ಎಎಸ್ ಪೊನ್ನಣ್ಣ ಹೇಳಿದ್ರು.
ವರದಿಯನ್ನು ಮಾನ್ಯ ನ್ಯಾಯಮೂರ್ತಿಗಳಾದಂಥ ಜಸ್ಟಿಸ್ ಕುನ್ಹಾ ಅವರು ಮತ್ತು ಅವರ ರಿಜಿಸ್ಟ್ರಾರ್ ಇಬ್ಬರು ಬಂದು ಮುಖ್ಯಮಂತ್ರಿಗಳಿಗೆ ಸಲ್ಲಿಕೆಯನ್ನು ಮಾಡಿದ್ದಾರೆ. ವರದಿಯನ್ನು ಓದಲಿಕ್ಕೆ ಇನ್ನೂ ಅವಕಾಶ ಸಿಗಲಿಲ್ಲ, ಅದು ಯಾರಿಗೂ ಕೂಡ ಕೊಟ್ಟೂ ಇಲ್ಲ. ಆದರೆ ಈ ವರದಿ ಸಂಪುಟ ಸಭೆ ಮುಂದೆ ಬರಬೇಕು, ಸಂಪುಟ ಸಭೆಯಲ್ಲಿ ಚರ್ಚೆಯಾಗಿ ನಿರ್ಣಯಗಳು ತಗೋಬೇಕು ಅಂತ ಹೇಳುವಂಥದ್ದನ್ನು ಈಗಾಗಲೇ ಮುಖ್ಯಮಂತ್ರಿಗಳು ವ್ಯಕ್ತಪಡಿಸಿದ್ದಾರೆ. ಆದರೆ ಈ ವರದಿಯ ವಿಚಾರ ಕೊಟ್ಟಂಥ ಸಂದರ್ಭದಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಕೆಲವು ಅಂಶಗಳನ್ನು ಬಿಡಿಸಿ ಮುಖ್ಯಮಂತ್ರಿಗಳಿಗೆ ಹೇಳುವಂಥ ಸಂದರ್ಭದಲ್ಲಿ ನಾನು ಕೂಡ ಅಲ್ಲಿದ್ದೆ.
ಮುಖ್ಯವಾಗಿ ಕೋವಿಡ್ ಸಂದರ್ಭದಲ್ಲಿ ಸರ್ಕಾರದಿಂದ ವೆಚ್ಚ ಆಗಿರುವಂಥದ್ದು ಏಳು ಸಾವಿರದ ಇನ್ನೂರು ಕೋಟಿ ವೆಚ್ಚ ಏನಾಗಿದೆ, ಅದರ ಬಗ್ಗೆ ಅವರು ಸಮಗ್ರವಾದಂಥ ವಿಚಾರಣೆಯನ್ನು ನಡೆಸಿದ್ದಾರೆ. ಈ ಖರ್ಚು ಮಾಡುವಂಥ ಸಂದರ್ಭದಲ್ಲಿ ಎಷ್ಟು ಅವ್ಯವಹಾರಗಳಾಗಿದೆ, ಯಾವ್ಯಾವ ಮಟ್ಟದಲ್ಲಾಗಿದೆ, ಯಾವ ರೀತಿಯಲ್ಲಾಗಿದೆ, ಇದೆಲ್ಲವನ್ನು ಗುರುತಿಸಿದ್ದೇನೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಇದಕ್ಕೆ ಕಾರಣಕರ್ತರಾದ್ದರಿಂದ ಸರ್ಕಾರಕ್ಕೆ ನಷ್ಟ ಆಗಿರುವಂಥ ಹಣವನ್ನು ಪಡ್ಕೊಳ್ಳಿಕ್ಕೆ ಕ್ರಮ ಜರುಗಿಸ್ಬೇಕಾಗತ್ತೆ, ಪೆನಾಲ್ಟಿಗಳು ಹಾಕಬೇಕಾಗ್ತದೆ, ಫೈನ್ಗಳು ಹಾಕಬೇಕಾಗತ್ತೆ. ಭ್ರಷ್ಟಾಚಾರ ನಿಗ್ರಹ ಕಾನೂನು ಏನಿದೆಯಲ್ಲ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್, ಅದರಡಿಯಲ್ಲಿ ಬರುವಂಥ ಕೆಲವು ಅಪರಾಧೀಕರಣಗಳನ್ನು ಕೂಡ ಗಮನಿಸಿದ್ದೇನೆ ಅಂತ ಹೇಳುವಂಥ ಮಾತನ್ನು. ಈ ಎಲ್ಲವನ್ನು ನಾವು ಬಿಡಿಸಿ ಒಂದೊಂದನ್ನು ಕೂಡ ನೋಡಿ ಅದಕ್ಕೆ ಸೂಕ್ತವಾದ ಕ್ರಮವನ್ನು ರಾಜ್ಯ ಸರ್ಕಾರ ತಗೊಳ್ಬೇಕು. ಕೋವಿಡ್ ಸಂದರ್ಭದಲ್ಲಾಗಿರುವಂಥದ್ದು ಭಾಳ ದೊಡ್ಡ ಹಗರಣ ಬಿ ಜೆ ಪಿ ಸರ್ಕಾರದ ಹಗರಣ. ನಮ್ಮ ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಬರಲಿಕ್ಕೆ ಮತ್ತು ಬಿ ಜೆ ಪಿಗೆ ಸೋಲು ಅನುಭವಿಸಲಿಕ್ಕೆ ಆ ಹಗರಣ ಒಂದು ದೊಡ್ಡ ಕಾರಣ. ಅದರಿಂದ ಅದನ್ನು ನಾವು ವರದಿಯನ್ನು ಪಾಲಿಸಿ ಅದರಿಂದಲೇ ನಾವು ಈ ಒಂದು ವಿಚಾರಣೆ ವರದಿ ವಿಚಾರಣೆಯನ್ನು ಕೂಡ ಆಯೋಗವನ್ನು ರಚಿಸಿರೋದು. ವರದಿ ಅಡಿಯಲ್ಲಿರುವಂಥ ಎಲ್ಲ ಅಂಶಗಳನ್ನು ಕಾನೂನಾತ್ಮಕವಾಗಿ ಅರ್ಥ ಮಾಡಿಕೊಂಡು ಸಂಪುಟ ಸಭೆ ಸೂಕ್ತವಾದಂಥ ನಿರ್ಣಯಗಳನ್ನು ತಗೊಳ್ತಾರೆ. ನಷ್ಟ ಆಗಿರುವಂಥ ಹಣ ಸರ್ಕಾರದ ಬೊಕ್ಕಸಕ್ಕೆ ಅದನ್ನು ಹಿಂಪಡೆಯುವಂಥ ಕ್ರಮ ಜರುಗ್ತದೆ. ಯಾರು ಇದಕ್ಕೆ ಕಾರಣಕರ್ತರು ಅವ್ರಿಗೆ ಇಲಾಖೆವಾರು ವಿಚಾರಣೆಯಾಗಿ ಶಿಕ್ಷೆ ಆಗುವಂಥದ್ದಾಗುತ್ತೆ. ಮತ್ತು ಎಲ್ಲೆಲ್ಲಿ ಅಪರಾಧಗಳನ್ನು ಎಸಗುವಂಥ ಅಂಶಗಳು ಕಾಣ್ತದೆ. ಅದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಇರ್ಬೋದು, I P C ಇರ್ಬೋದು, ಇದನ್ನು ಸೂಕ್ತವಾದಂಥ ತನಿಖೆಯನ್ನು ನಡೆಸುವಂಥ ಕೆಲಸ ಕೂಡ ಸರ್ಕಾರ ಮಾಡ್ತಾರೆ ಅಂತ ಹೇಳುವಂಥದ್ದು ನನ್ನ ವಿಶ್ವಾಸ, ನನ್ನ ನಂಬಿಕೆ. ನೋಡಿ, ಮಧ್ಯಂತರ ವರದಿಯನ್ನು ನ್ಯಾಯಮೂರ್ತಿಗಳು ಅವರ ಇಚ್ಛೆಯಿಂದ ಕೊಟ್ಟಿದ್ದಾರೆ ಪ್ರಾಮಾಣಿಕವಾಗಿ ಮತ್ತು ಭಾಳ ಮುಖ್ಯವಾಗಿ ಒಂದು ತಿಂಗಳು ನಾನು ಕಾಲಾವಧಿ ಇರೋದಿಲ್ಲವಲ್ಲ ಅಂತ ಹೇಳೋದಕ್ಕೋಸ್ಕರ ನೈತಿಕತೆಯಿಂದ ಈ ಒಂದು ಮಧ್ಯಂತರ ವರದಿಯನ್ನು ಕೊಡೋ ನಿರ್ಣಯ ತಗೊಂಡಿದ್ದಾರೆ. ಈ ಮಧ್ಯಂತರ ವರದಿ ಇವತ್ತು ಏಳು ಸಾವಿರದ ಇನ್ನೂರು ಕೋಟಿ ವೆಚ್ಚದ ಬಗ್ಗೆ ವಿಚಾರಣೆ ಆಗಿದೆ. ಇನ್ನೂ ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಕೋಟಿ ವೆಚ್ಚದ ವಿಚಾರಣೆ ಬಾಕಿ ಇದೆ ಜಿಲ್ಲೆ ಮಟ್ಟದಲ್ಲಿ ಮತ್ತು ನಾಲ್ಕು ವಾರ್ಡ್ಗಳಲ್ಲಿ ಅಂತ ಹೇಳಿದ್ದಾರೆ. ಬೆಂಗಳೂರು ಮಹಾನಗರ ಪಾಲಿಕೆಯ ನಾಲ್ಕು ವಾರ್ಡ್ ಮತ್ತು ಕೆಲವು ಜಿಲ್ಲೆಗಳು ಬಿಟ್ಟೋಗಿದೆ. ನನಗೆ ಇನ್ನಷ್ಟು ವಿಚಾರಣೆಗೆ ಅವಕಾಶ ಕಾಲಾವಕಾಶ ಬೇಕು ಅಂತಲೂ ಕೂಡ ಕೇಳ್ಕೊಂಡಿದ್ದಾರೆ, ಅದನ್ನು ಕೂಡ ಕೊಡ್ತೀವಿ ಅಂತ ಹೇಳಿ. ಮಧ್ಯಂತರ ವರದಿ ಅಂದರೆ ಇನ್ನೂ ಸ್ವಲ್ಪ ಬಾಕಿ ಇದೆ ಅಂತ ಅರ್ಥ. ಈಗಾಗಲೇ ತನಿಖೆ ವಿಚಾರಣೆ ಮಾಡಿರುವಂಥದ್ದು ಬದಲಾಗೋದಿಲ್ಲ. ಅದರಿಂದ ಏನು ವಿಚಾರಣೆಯನ್ನು ಮಾಡಿ ಈಗ ಅವರು ಗುರುತಿಸಿ ಯಾವ ಯಾವ ಲೋಪಗಳು ಯಾವ್ಯಾವ ಹಂತದಲ್ಲಾಗಿದೆ ಅಂತ ಹೇಳೋದನ್ನು ವರದಿಯಲ್ಲಿ ಹೇಳಿದ್ದಾರೆ. ಅದು ಎಲ್ಲರ ಬಗ್ಗೆ ಸರ್ಕಾರ ಕ್ರಮ ಜರುಗಿಸ್ತದೆ.
ಮತ್ತು ಯಾರೇ ತಪ್ಪಿತಸ್ಥರಿದ್ದಾರೆ, ಎಷ್ಟೇ ದೊಡ್ಡ ಹುದ್ದೆಯಲ್ಲಿರಲಿ, ಯಾರೇ ಇರಲಿ, ವ್ಯಕ್ತಿ ಮುಖ್ಯ ಅಲ್ಲ, ಕಾನೂನು ಅವೆಲ್ಲದಕ್ಕಿಂತ ದೊಡ್ಡದು. ಯಾರು ಕೋವಿಡ್ನಂಥ ಒಂದು ಮಹಾಮಾರಿಯ ಸಂದರ್ಭದಲ್ಲಿ ಜನರ ಬೆಡ್ಡಿನಲ್ಲಿ, ಜನರಿಗೆ ಕೊಡೋ ವ್ಯಾಕ್ಸಿನಿಂದ, ಜನರಿಗೆ ಕೊಡಬೇಕಾಗಿರೋಂಥ ಆಕ್ಸಿಜನ್ನಲ್ಲಿ ಅವರ ಸಾವಿನ ಮೇಲೆ ಇವರು ಹಣವನ್ನು ಮಾಡಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಹೇಳುವಂಥದ್ದು ನನ್ನ ದೃಢವಾದಂಥ ನಂಬಿಕೆ ಮತ್ತು ವಿಶ್ವಾಸ.
Kodagu ಜಿಲ್ಲೆಯಲ್ಲೂ ಕೋವಿಡ್ ಹಗರಣ ನಡೆದಿದೆ ಎಂಬ ಆರೋಪ ಇದ್ದು, ನ್ಯಾಯಮೂರ್ತಿ ಕುನ್ಹಾ ಅವರು Kodagu ಜಿಲ್ಲೆಗೂ ಭೇಟಿ ನೀಡಿ ಸೂಕ್ತವಾದ ನಿರ್ಣಯವನ್ನ ವರದಿಯಲ್ಲಿ ಸಲ್ಲಿಸಿದ್ದಾರೆ. ಮಧ್ಯಂತರ ವರದಿಯಲ್ಲಿ ಏಳು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳ ಹಗರಣ ನಡೆದಿರುವ ಬಗ್ಗೆ ವರದಿಯಲ್ಲಿ ಉಲ್ಲೇಖಿಸಿದ್ದು, ಇನ್ನು ಎರಡೂವರೆ ಸಾವಿರ ಕೋಟಿ ರೂಪಾಯಿಗಳ ಅವ್ಯವಹಾರ ನಡೆದಿರುವ ಬಗ್ಗೆ ವಿಚಾರಣೆ ಬಾಕಿ ಇದೆ. ಕೋವಿಡ್ ಮಹಾಮಾರಿ ಸಂದರ್ಭ ಬೆಡ್ನಲ್ಲಿ, ವ್ಯಾಕ್ಸಿನ್ನಲ್ಲಿ, ಆಕ್ಸಿಜನ್ನಲ್ಲಿ ಅವ್ಯವಹಾರ ನಡೆದಿದ್ದು, ಜನರ ಸಾವಿನ ಮೇಲೆ ಹಣ ಮಾಡಿದ್ದಾರೆ. ಅಂಥವರಿಗೆ ತಕ್ಕ ಶಿಕ್ಷೆಯಾಗ್ತದೆ ಎಂದು ಶಾಸಕ ಎಎಸ್ ಪೊನ್ನಣ್ಣ ಅವರು ತೀಕ್ಷ್ಣವಾಗಿ ನುಡಿದ್ರು.
ಖಂಡಿತವಾಗಿ Kodagu ಜಿಲ್ಲೆಯ ಕೂಡ ಅದರಲ್ಲಿ ಸೇರಿದೆ. ಮಾನ್ಯ ನ್ಯಾಯಮೂರ್ತಿಗಳು Kodagu ಜಿಲ್ಲೆಗೆ ಭೇಟಿಯನ್ನು ಕೂಡ ಮಾಡಿದರು. ಅವರು ಅವರ ವರದಿಯಲ್ಲಿ ಇದನ್ನು ಸೇರಿಸಿದ್ದಾರೆ ಅಂತ ಹೇಳುವಂಥದ್ದು ನನ್ನ ಮಾಹಿತಿ. ಅದು ಎಲ್ಲದಕ್ಕೂ ವರದಿಯನ್ನು ನೋಡಿದ ನಂತರನೇ ಅದರ ಬಗ್ಗೆ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. Kodagu ನಲ್ಲೂ ಕೂಡ ಆ ಸಂದರ್ಭದಲ್ಲಿ ಅವ್ಯವಹಾರ ಆಗಿದೆ ಅಂತ ಹೇಳುವಂಥ ಆರೋಪ ಇದೆ. ಆ ಆರೋಪವನ್ನು ಪರಿಗಣಿಸಿರ್ತಾರೆ. ಅದಕ್ಕೂ ಕೂಡ ಸೂಕ್ತವಾದಂಥ ನಿರ್ಣಯಗಳನ್ನು ವರದಿಯಲ್ಲಿ ಸಲ್ಲಿಸಿರ್ತಾರೆ ಅಂತ ಅಂತ ನನ್ನ ತಿಳಿ ತಿಳಿದಿರುತ್ತೆ.
T V one news, Madikeri.